What right do the B J P and Janata Dal M Ps have to continue as M Ps and union ministers even for a day when people of Karnataka are being fleeced of five thousand crore rupees?
ಇವತ್ತು ಬಿಜೆಪಿಯ ಜೆಡಿಎಸ್ನ ಎಂಪಿಗಳು, ಸಂಸದರು ಇವತ್ತು ಯಾವ ನೈತಿಕತೆಯಿಂದ ಮಂತ್ರಿಗಳಾಗಿ ಈ ಒಂದು ಸರ್ಕಾರದಲ್ಲಿ ಮುಂದುವರಿತಾ ಇದ್ದಾರೆ? ಕರ್ನಾಟಕ ರಾಜ್ಯದ ಸಾರ್ವಜನಿಕರ ಜೇಬುಗಳಿಂದ ಐದು ಸಾವಿರ ಕೋಟಿ ಲೂಟಾದಂತ ಸಂದರ್ಭದಲ್ಲಿ ನೀವು ಯಾವ ನೈತಿಕತೆಯಿಂದ ತಾವು ಮಂತ್ರಿಗಳಾಗಿ ಮುಂದುವರಿತಾ ಇದ್ದೀರಿ ಅಂತೇಳಿ ನಾವು ಪ್ರಶ್ನಿಸ್ತೇವೆ.
Why are B J P M L As and Janata Dal M L As silent?
ಬಿಜೆಪಿಯ ಶಾಸಕರು, ಬಿಜೆಪಿ ಜೆಡಿಎಸ್ನ ಶಾಸಕರುಗಳು ಈ ಎಲ್ಲ ಬೆಲೆ ಏರಿಕೆಯನ್ನ ನೋಡಿ ಕೂಡ ಯಾಕೆ ತುಟುಕ್ ಪಿಟಿಕ್ ಅಂದೆ ಬಾಯಿ ಮುಚ್ಕೊಂಡಿದ್ದಾರೆ?
If they don't have the guts to go to Narendra Modi and ask him to roll back the price of gas, petrol and diesel, they should resign and go back home.
ಇವತ್ತು ಈ ಶಾಸಕರುಗಳಿಗೆ, ಸಂಸದರುಗಳಿಗೆ ಆತ್ಮಸ್ಥೈರ್ಯ, ಧೈರ್ಯ, ನೈತಿಕತೆ ಇದ್ದು ನರೇಂದ್ರ ಮೋದಿಜಿಯವರ ಹತ್ರ ಹೋಗಿ ಬೆಲೆ ಏರಿಕೆನ ವಾಪಸ್ ತಗೊಳ್ರಿ ಅಂತ ಧೈರ್ಯ ಇಲ್ಲ ಅಂತಂದ್ರೆ ಇವತ್ತು ಅವರ ಸ್ಥಾನಗಳಿಗೆ ಯಾರು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ.